ಬಾ, ಅಲ್ಲೆಲ್ಲ ಗೊನೆ ತಕೋ. ಬಾ. ಓಟು ಬಿದ್ದುಬಿಡುತ್ತಲ್ಲ ಏನೇನಲ್ಲಿ ಇದ್ರಾಗ. 40 ಕೆಜಿ, 50 ಕೆಜಿ ಗೊನೆ. ಎಷ್ಟು ಗೊಬ್ಬರ, ಎಷ್ಟು ಇದೆ?
ಅಲ್ಲಿ.
ಅದೇ. ಬಾ, ಅಲ್ಲೆಲ್ಲ ಗೊನೆ ತಕೋ. ಬಾ. ಓಟು ಬಿದ್ದುಬಿಡುತ್ತಲ್ಲ ಏನೇನಲ್ಲಿ ಇದ್ರಾಗ. 40 ಕೆಜಿ, 50 ಕೆಜಿ ಗೊನೆ. ಎಷ್ಟು ಗೊಬ್ಬರ, ಎಷ್ಟು ಇದೆ?
ಅಲ್ಲಿ.
ಅದೇ.
ನಿಮ್ಮ ಹೆಸರು ಹೇಳ್ರಿ.
ಯರಿಸ್ವಾಮಿ ರೆಡ್ಡಿ ಸರ್.
ಇದು ಯಾವೂರು?
ಗೊಲ್ಲಿಂಗಮಳ್ಳಿ.
ಗೊಲ್ಲಿಂಗಮಳ್ಳಿ. ಈಗ ಎಷ್ಟು ಬೆಳೆ ಬೆಳೆದಿದ್ರಿ? ಎಷ್ಟು ಎಕರೆ ಇದೆ?
ಸರ್, ಇದು 3.5 ಎಕರೆ ಬಾಳೆ ಹಾಕಿದ್ವಿ ಸರ್.
ಹಾಂ.
3 ಎಕರೆ ಬಾಳೆ ಹಾಕಿ ಇದು ಸುಮಾರು ಈಗ ಭಾಳ ಬೆಳೆ ಕಟಾವು ಬಂದಿದೆ.
ಹಾಂ.
ಇನ್ನು 15 ದಿವಸ 20 ದಿವಸ ಹೋದರೆ ಫಸಲು ಕಟಾವು ಆಗುತ್ತೆ.
ಹಾಂ.
ರಾತ್ರಿ ಗಾಳಿ ಮಳೆ ಜಾಸ್ತಿ ಆಗಿ ಎಲ್ಲ ಪ್ಲಾಟೇ ಸುಮಾರು ಒಂದು 3,500 ಗಿಡ ಎಲ್ಲ ನೆಲಕ್ಕೆ ಹಚ್ಚಿದೆ.
ಹಾಂ. ಈ ಎಷ್ಟು ಸರ್ವೆ ನಂಬರ್ ಎಷ್ಟು ಇದು?
171 ಸರ್.
171 survey number. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆಗೆ ಏನಾದರೂ ತಿಳಿಸಿದ್ದೀರಾ?
ತಿಳಿಸಿದೆ ಸರ್.
ಏನು ಹೇಳಿದ್ರು ಅವರು?
ಅವರು ಇವತ್ತೇನು DC office meeting ಇದೆ, ನಾಳೆ ಬೆಳಗ್ಗೆ ಕೃಷಿ ಇಲಾಖೆಯವರು ತೋಟಗಾರಿಕೆ ಇಲಾಖೆಯವರು ಬಂದು ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಈಗ ಸುಮಾರು 3,000 ಗಿಡ ಬಿದ್ದೋಗಿದೆ ಅಂತ ಹೇಳಿದ್ರಿ.
ಹ್ಞೂ ಸರ್.
ಎಷ್ಟು ನಿಮಗೆ ಲಾಭ ಬರ್ತಿತ್ತು ಇದರಲ್ಲಿ?
ಸರ್, ಸುಮಾರಿಗೆ ಒಂದು ನಾವು ಇಟ್ಟರೆ ಖರ್ಚು ಒಂದು 3 ಲಕ್ಷ ಆಗಿದೆ. ಒಂದು 7 ಲಕ್ಷ ಅಂದಾಜು ಬೆಳೆ ನಮ್ಮ ಕೈ ಸೇರ್ತದೆ ಸರ್, ಇನ್ನೂ ಒಂದೂವರೆ ತಿಂಗಳು ಹೋದರೆ.
ಈಗ ಹಾಳಾಗಿ ಹೋಗಿರೋದು ಎಷ್ಟು?
ಹಾಳಾಗಿ ಹೋಗಿರೋದು ಅಷ್ಟು ಕ್ಲಿಯರ್ ಸರ್. ಪ್ಲಾಟಲ್ಲಿ ನೀವು ನೋಡಿದಿರಲ್ಲ, ಏನೇ ಇಲ್ಲ ಪ್ಲಾಟಲ್ಲಿ, ಎಲ್ಲ ತೆಗೆದಾಕಿರೋದು ಈಗ.
ಹಾಂ, ಅದೇ ಸರಿ ಸುಮಾರು ಎಷ್ಟು ಲಕ್ಷ ಹೇಳಿದ್ರಿ?
ಒಂದು 7ರಿಂದ 8 ಲಕ್ಷ ಲಾಸು ಸರ್.
ಲಾಸ್ ಆಗಿದೆ. ಹಾಂ, ಈಗ ಪರಿಹಾರ ಕೇಳೋದಾದರೆ ನಿಮಗೆ ಅಷ್ಟು ಕೊಡ್ತಾರಾ?
ಸರ್, ಈಗ ನಾವು ರೈತರದ್ದು ಇದಿದ್ದೆಲ್ಲ ಸರ್, ಕಷ್ಟಪಟ್ಟು ಕೇಳ್ತಾ ಇದ್ದೀವಿ ಇಲಾಖೆಗೆ, ತೋಟಗಾರಿಕೆ ಇಲಾಖೆಗೆ ಮತ್ತು ತಹಸೀಲ್ದಾರಿಗೆ ಮನವಿ ಮಾಡ್ತೀವಿ. ಅವ್ರು ಇದ್ರ ಮೇಲೆ ನೋಡಿ ಮಾಜಾರು ಮಾಡ್ಕೊಂಡು ಅದು ಏನು ನಮಗೆ ಅನುಕೂಲ ಮಾಡಿಕೊಡ್ಬೇಕು.
ಇದ್ರ ಸಂಬಂಧ ಸಾಲ ಏನಾದರೂ ಮಾಡ್ಕೊಂಡಿದ್ದೀರಾ?
ಮಾಡಿದ್ವಿ ಸರ್.
ಎಷ್ಟು ಮಾಡಿದ್ರಿ?
ಸುಮಾರು ಒಂದು 3.5-4 ಲಕ್ಷ ಸಾಲ ಮಾಡಿದ್ವಿ ಸರ್.
ಅದೇ ಬೆಳೆ ನಂಬ್ಕೊಂಡು.
ಹ್ಞೂ ಸರ್.
ಹಾಂ,
ಗೊಬ್ಬರ ಬೀಜ ಎಲ್ಲ ಅಂಗಡಿಗಳಿಗೆಲ್ಲ ಉದ್ರೆ ತಂದು ಮಾಡಿದ್ವಿ ಸರ್. ಲಾಸ್ ಆಗಿದೆ ಎಲ್ಲ.
ಈಗ ಅಧಿಕಾರಿಗಳಿಗೆ ಏನು ಕೇಳೋಕ್ಕೆ ಇಷ್ಟಪಡ್ತೀರಿ?
ಅದೇ ಸರ್, ಹಿಂಗೆ ಲಾಸ್ ಆಗಿದೆ ಅಂತ ಹೇಳಿ ಮನವಿ ಮಾಡ್ಕೊಂತೀವಿ ಸರ್.
ಹ್ಞೂ.
ಅವ್ರು ಬಂದು ಸೈಟ್ ವಿಸಿಟ್ ಮಾಡಿ ಅದಕ್ಕೆ ಅವ್ರ ಕಣ್ಣಾರ ನೋಡಿ ಇದು ಮಾಡಲಿ ಸರ್.
ಗುಮ್ಮಿ ಮುಂದೆ ಅದಾವ ನೀರಿರ್ತದೆ ನಮ್ಮಂತವು.
ಹಾಂ,
ಗಡ್ಡೆ ಹೊಳಿರುತ್ತೆ ಗುಮ್ಮಿ ಕೂಡ ಇದಾವ. ಎಲ್ಲ ಸೋಸಿದ್ರೆ ಗೊತ್ತಾಗುತ್ತೆ ಅಲ್ಲ.
ಯಾರದಾರ ಒಳಗೆ?
ಏನಪ್ಪ,
ಹಾಂ, ಯಾರಮ್ಮರ? ಹಾಂ.